ಇವತ್ತು ನಮ್ಮ ರೋಟರಿ ಕ್ಲಬ್ನ ಇಡೀ ವರ್ಷದಲ್ಲಿ ಒಂದು ಬಹಳ ಮುಖ್ಯವಾದಂತಹ ದಿನ. ಅದು ಏನು ಅಂತ ಹೇಳಿದ್ರೆ DG visit ಅಂತ ಹೇಳ್ಬೋದು. ಇವತ್ತು ಈ DG ವಿಸಿಟ್ಗೆ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಅವರಾದ ರೋಟೇರಿಯನ್ ವಿಕ್ರಮ್ ದತ್ತ ಸರ್ ಅವರು ನಮ್ಮ ಜೊತೆ ಬಂದಿದ್ದಾರೆ. 3181 ಡಿಸ್ಟ್ರಿಕ್ಟ್ ಗವರ್ನರ್. ಇವರು ಇಡೀ ವರ್ಷ ನಮಗೆ ಬಹಳಷ್ಟು ಮಾರ್ಗದರ್ಶನವನ್ನು ನೀಡ್ತಾ ಬಂದಿದ್ದಾರೆ. ಈಗಾಗಲೇ ಕ್ಲಬ್ ಅಸೆಂಬ್ಲಿಯಲ್ಲೂ ಕೂಡ it was a very fruitful discussion. ಸರ್ನ ಮಾರ್ಗದರ್ಶನ ಇದೇ ರೀತಿ ನಿರಂತರವಾಗಿ ಇರಲಿ ಅಂತ ಹೇಳ್ತಾ ನಿಮ್ಮನ್ನು ಈ ಪ್ರೆಸ್ ಕಾನ್ಫರೆನ್ಸ್ಗೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿ ಮೊಹಮ್ಮದ್ ಗೊಳ್ಳಗೂರು ಸರ್ ಇದ್ದಾರೆ. ಅವರು ನಮ್ಮ AG ಆಗಿದ್ದಾರೆ, ಅಸಿಸ್ಟೆಂಟ್ ಗವರ್ನರ್ ಆಗಿದ್ದಾರೆ. ಅವರು ಕೂಡ ನಿರಂತರವಾಗಿ ನಮ್ಮ ಕ್ಲಬ್ಬಿನ ಜೊತೆ ನಿಂತು ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರನ್ನು ಕೂಡ ಈ ಪ್ರೆಸ್ ಕಾನ್ಫರೆನ್ಸ್ಗೆ ಸ್ವಾಗತ ಕೊಡ್ತಾ ಇದ್ದೇನೆ. ಝೋನಲ್ ಲೆಫ್ಟಿನೆಂಟ್ ಆದ ಮನೋರಮಾ ಭಟ್ ಮೇಡಮ್ ಅವರಿದ್ದಾರೆ. ಅವರು ವಲಯ ಸೇನಾನಿಯಾಗಿ ನಮಗೆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅವರು ತೊಡಗಿಸಿಕೊಂಡಿದ್ದಾರೆ. ನಮ್ಮನ್ನು ಜೊತೆಯಾಗಿ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರನ್ನು ಕೂಡ ಈ ಪ್ರೆಸ್ ಕಾನ್ಫರೆನ್ಸ್ಗೆ ಸ್ವಾಗತ ಕೊಡ್ತಾ ಇದ್ದೇನೆ. ಎಲ್ಲ ಮಿತ್ರರಿಗೆ I would like to introduce ಮುಂದಿನ ವರ್ಷ ಅಧ್ಯಕ್ಷರಾಗಿರುವ ಪ್ರೆಸಿಡೆಂಟ್ ಎಲೆಕ್ಟ್ ಪ್ರಕಾಶ್ ಪ್ರಭು ಸರ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಪ್ರೆಸಿಡೆಂಟ್ ಎಲೆಕ್ಟ್ ಆದ ಪ್ರಕಾಶ್ ಪ್ರಭು ಸರ್ ಅವರನ್ನು ಎಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಅವರ ಅವಧಿಯಲ್ಲಿ ಸೆಕ್ರೆಟರಿಯಾಗಿ, ಕಾರ್ಯದರ್ಶಿಯಾಗಿ ರೊಟೇರಿಯನ್ ದಯಾಕರ್ ಸರ್ ಅವರು ಇರ್ತಾರೆ. ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಈ ವರ್ಷದ ಕಾರ್ಯದರ್ಶಿ ಸಂದೇಶ್ ಅವರಿದ್ದಾರೆ. ನಮ್ಮ ಇಡೀ ರೋಟರಿ ಕ್ಲಬ್ಬಿನ ಪರವಾಗಿ ಅತ್ಯಂತ ಪ್ರೀತಿಯಿಂದ ಎಲ್ಲ ಮಾಧ್ಯಮದ ಮಿತ್ರರು, ದೃಶ್ಯ ಮಿತ್ರರು ಎಲ್ಲರನ್ನೂ ಕೂಡ ಬಹಳ ಪ್ರೀತಿಯಿಂದ ಈ ಪ್ರೆಸ್ ಕಾನ್ಫರೆನ್ಸ್ಗೆ ಸ್ವಾಗತ ಕೊಡಲಿಕ್ಕೆ ಬಯಸ್ತೇನೆ. ಸರ್, ಪ್ರೆಸ್ ಕಾನ್ಫರೆನ್ಸ್ ಶುರು ಮಾಡುವ ಮುಂಚೆ ನಮಗೆ ನಮ್ಮ ತಾಲೂಕಿನ ಪ್ರೆಸ್ ಕ್ಲಬ್ನ, ಪ್ರೆಸ್ ಅಸೋಸಿಯೇಷನ್ನ ಬಗ್ಗೆ ಒಂದೆರಡು ಮಾತನ್ನು ಹೇಳಬೇಕು. ಯಾಕೆಂತ ಹೇಳಿದ್ರೆ ನಾವು ಮಾಡುವಂತಹ ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ನಮ್ಮ ಜೊತೆ ಸೇರ್ತಾರೆ. ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಅವರ ಜೊತೆ ಸೇರಿಸಿ ಅವರನ್ನು ತೊಡಗಿಸಿಕೊಳ್ತಾರೆ. ಬಹಳಷ್ಟು ಸಹಕಾರ ನೀಡ್ತಾ ಬಂದಿದ್ದಾರೆ. ನಂತರ ಕೆಲವೊಂದು ಜಾಗದಲ್ಲಿ ಯಾವುದೋ ಪ್ರಾಜೆಕ್ಟಿನ ಅಗತ್ಯತೆ ಇದೆ, ಕಷ್ಟ ಇದೆ ಅಂತ ಹೇಳಿದ್ರೆ ಅವರು ಸರ್ವೆ ಮಾಡಿ ಬಂದು ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಹಾಗಾಗಿ ರೋಟರಿ ಕ್ಲಬ್ ಮತ್ತೆ ಪ್ರೆಸ್ ಅಸೋಸಿಯೇಷನ್ ಏನಿದೆ, ಪ್ರೆಸ್ ಕ್ಲಬ್ ಏನಿದೆ, ಅದು ನಾವು ಬಹಳ ಹತ್ರದಲ್ಲಿ ಕೆಲಸ ಮಾಡ್ತೇವೆ. ಆದ್ರಿಂದಾಗಿ ಇಬ್ಬರದ್ದು ಉದ್ದೇಶ ಒಂದೇ, ಸಮಾಜ ಒಳ್ಳೇದಾಗಬೇಕು, ಜನರಿಗೆ ಒಳ್ಳೇದಾಗಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ರಿಗೂ ವಿಶೇಷವಾದ ಅಭಿನಂದನೆಗಳನ್ನು ಹೇಳ್ತಾ ಇವತ್ತಿನ ದಿನ ನಮಗೆ DG sir ಅವರಿಗೆ ಇದು ಬಹುಶಃ ಪ್ರತಿದಿನ ಹೀಗೆ ಬ್ಯುಸಿ ಡೇ ಇರ್ತದೆ. ಆದರೆ ನಮಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ ಕ್ಲಬ್ ಅಸೆಂಬ್ಲಿ ಬಹಳ ಚೆನ್ನಾಗಿ ನಡೆದು ಬಂತು. ಮುಂದೆ ನಾವು belthangady ಗೌರ್ಮೆಂಟ್ ಕಾಲೇಜಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ 600 ಚೇರ್ಗಳನ್ನು belthangady ಗೌರ್ಮೆಂಟ್ ಕಾಲೇಜಿಗೆ ನಾವು ಡೊನೇಟ್ ಮಾಡ್ತಾ ಇದ್ದೇವೆ. 4 ಲಕ್ಷ ರೂಪಾಯಿ ಮೌಲ್ಯದ ಚೇರ್ಸ್ ಅನ್ನು ಅಲ್ಲಿ belthangady ಗೌರ್ಮೆಂಟ್ ಕಾಲೇಜಿಗೆ ಈಗ ಹಸ್ತಾಂತರ ಮಾಡಲಿಕ್ಕಿದ್ದೇವೆ. ಅಲ್ಲಿಂದ ನೆಕ್ಸ್ಟ್ ನಾವು ಕರ್ನೋಡಿ ಶಾಲೆಗೆ ಬರ್ತೇವೆ. ಕರ್ನೋಡಿ ಶಾಲೆಯಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಆ ಶಾಲೆಯ ರಿನೋವೇಷನ್ ಪ್ರಾಜೆಕ್ಟ್ ನಡೀತಾ ಇದೆ. ಈಗಾಗಲೇ ಅದು ಮುಗಿಯುವ, ಕಂಪ್ಲೀಷನ್ ಆಗುವ ಹಂತದಲ್ಲಿದೆ. ಶಾಲೆಯ ಪರಿಚಯವೇ ಆಗುವುದಿಲ್ಲ, ಯಾಕೆಂದ್ರೆ ಅಷ್ಟು ಚಂದ ಅದರಲ್ಲಿ ಚಿತ್ರ ಎಲ್ಲ ಬಿಡಿಸಿ ಶಾಲೆ ಬಹಳ ಚೆನ್ನಾಗಾಗಿದೆ. ಆ ಶಾಲೆ ನೋಡುವಾಗ ಯಾವ ಮಕ್ಕಳಿಗೂ ದಿನ ಶಾಲೆಗೆ ಹೋಗುವಂತ ಆಗ್ಬೇಕು, ಅಷ್ಟು ಚೆನ್ನಾಗಿ ಆ ಕಾರ್ಯಕ್ರಮ ನಡೆದು ಬಂದಿದೆ. ಊರಿನವರ ಸಹಕಾರ ಕೂಡ ಆ ಪ್ರಾಜೆಕ್ಟ್ನಲ್ಲಿ ಬಹಳಷ್ಟು ಇದೆ. ಹಾಗಾಗಿ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ಕರ್ನೋಡಿಯಿಂದ ನಾವು ನಾವೂರಕ್ಕೆ ಹೋಗ್ತೇವೆ. ನಾವೂರ ಶಾಲೆಯಲ್ಲಿ ಟಾಯ್ಲೆಟ್ ಪ್ರಾಜೆಕ್ಟ್ ಅದು ಕೂಡ ಕಂಪ್ಲೀಷನ್ ಸ್ಟೇಜಲ್ಲಿ ಇದೆ. ಬಹುಶಃ ಇನ್ನೊಂದು 10-15 ದಿನದಲ್ಲಿ ಎಲ್ಲ ಕೆಲಸವೂ ಕೂಡ ಕಂಪ್ಲೀಟ್ ಆಗಿ ಮಕ್ಕಳು ಅದನ್ನು ಯೂಸ್ ಮಾಡಲಿಕ್ಕೆ ರೆಡಿ ಆಗ್ತದೆ. ಸೊ ನಾವೂರಕ್ಕೆ ಹೋಗಿ ಅಲ್ಲಿ ಆ ಹೊಸ ಶೌಚಾಲಯ ನಿರ್ಮಾಣ ಏನಾಗಿದೆ ಅದನ್ನು ವಿಸಿಟ್ ಮಾಡ್ತೇವೆ, ನೋಡ್ತೇವೆ. ಅಲ್ಲಿಂದ ಮುಂಡಾಜೆ ಶಾಲೆಗೆ ಹೋಗ್ತೇವೆ. ಮುಂಡಾಜೆ ಶಾಲೆ ಅದು ಅನಂತ ಭಟ್ ಸರ್ ಅವರ ಟೈಮ್ನಲ್ಲಿ ಶುರುವಾದಂತಹ ಪ್ರಾಜೆಕ್ಟ್, ಬಹಳ ದೊಡ್ಡ ಪ್ರಾಜೆಕ್ಟ್ ಅಂತ ಹೇಳ್ಬೋದು ಮತ್ತು ಬಹಳ ಉತ್ತಮ ರೀತಿಯಲ್ಲಿ ಆ ಪ್ರಾಜೆಕ್ಟ್ ನಡೆದು ಬಂದಿದೆ. ಅದರ ಕಾರ್ಯ ಇನ್ನೂ ನಡೀತಾ ಇದೆ, ಯಾಕಂದ್ರೆ ಅಷ್ಟು ದೊಡ್ಡ ಪ್ರಾಜೆಕ್ಟ್ ಆಗಿದೆ. ಅಲ್ಲಿ ಹೋಗಿ ಆ ಶಾಲೆಯ ಬಿಲ್ಡಿಂಗ್ ಅನ್ನು, ಆ ಪ್ರಾಜೆಕ್ಟ್ ಅನ್ನು ವೀಕ್ಷಿಸ್ತೇವೆ. ಅಲ್ಲಿಂದ ನಂತರ ನಾವು ಕಲ್ಮಂಜ ಶಾಲೆಗೆ ಬರ್ತೇವೆ. ಕಲ್ಮಂಜ ಶಾಲೆಯಲ್ಲಿ ವಾಟರ್ ಫಿಲ್ಟರ್ನ ಹಸ್ತಾಂತರ ಕಾರ್ಯಕ್ರಮ ನಡೀಲಿಕ್ಕಿದೆ. ಸೊ ಇದಿಷ್ಟು ಕಾರ್ಯಕ್ರಮಗಳು ಬೆಳಿಗ್ಗೆ ನಾವು ಹಮ್ಮಿಕೊಂಡಿದ್ದೇವೆ. ಊಟದ ನಂತರ ಸಂಜೆ DG sir ಅವರು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಒಂದು ಸಣ್ಣ ಇಲ್ಲಿ DG ಮೀಟಿನ ಪ್ರಯುಕ್ತ ಡಿನ್ನರ್ ಅನ್ನು ಅರೇಂಜ್ ಮಾಡಿದ್ದೇವೆ. ಸೊ ಈ ಕಾರ್ಯಕ್ರಮದಲ್ಲಿ ಕನ್ಯಾಡಿ ಶಾಲೆಯ ಮಕ್ಕಳಿಗೆ ನಾವು ಫರ್ನಿಚರ್ಸ್ಗಳನ್ನು ಹಸ್ತಾಂತರ ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಮ್ಮ ರೋಟರಿ ಸೇವಾ ಟ್ರಸ್ಟಿಗೆ ಚೇರ್ಸ್ ಅನ್ನು ಹಸ್ತಾಂತರ ಮಾಡಲಿಕ್ಕಿದ್ದೇವೆ. ಹಾಗೆ ಇದಿಷ್ಟು ಕಾರ್ಯಕ್ರಮಗಳು ಇವತ್ತು ನಡೆಯುವಂತಹ ಕಾರ್ಯಕ್ರಮಗಳು.
ಎಲ್ರಿಗೂ ನಮಸ್ಕಾರ.
ಇವತ್ತು ಬಹಳ ಸಂತೋಷ ಆಗ್ತದೆ. ಯಾಕೆಂದ್ರೆ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ನಮ್ಮ ಈ ಸಮಾಜಮುಖಿ ಕೆಲಸ ಏನು rotary club belthangady ಮಾಡ್ತಾ ಇದೆ, ಅದರೊಟ್ಟಿಗೆ ಇಲ್ಲಿನ ಮಾಧ್ಯಮ ಮಿತ್ರರು ಅವರು ಕೈ ಜೋಡಿಸುತ್ತಿದ್ದಾರೆ ಅಂತ. ಇದು ಸಾಧಾರಣ ನಾನು ದಕ್ಷಿಣ ಕನ್ನಡದಲ್ಲಿ ಪ್ರಥಮವಾಗಿ ನೋಡೋದು. ಎಲ್ಲ ಕಡೆಯಲ್ಲಿ ಒಂದು ಸಂಸ್ಥೆಯೊಂದಿಗೆ ಕೈ ಜೋಡಿಸಿ ಆ ಸಮಾಜ ಸೇವೆ ಮಾಡುವ ನಿಟ್ಟಿನಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪುವ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇದೆ ಅಂತ ಹೇಳಿದ್ರೆ ಅದು ಬಹಳಷ್ಟು ಶ್ಲಾಘನೀಯ. ಮೊತ್ತ ಮೊದಲಿಗೆ ನಿಮ್ಗೆಲ್ರಿಗೂ ಅಭಿನಂದನೆ ಕೊಡ್ತಾ ಇದ್ದೇನೆ. 119 ವರ್ಷ ಇತಿಹಾಸ ಇರುವ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ ಸಾಧಾರಣ 197 ದೇಶಗಳಲ್ಲಿ ಹಮ್ಮಿಕೊಂಡಿದೆ. 35,000 ಕ್ಲಬ್, 11.5 ಲಕ್ಷ ಸದಸ್ಯರನ್ನು ಒಳಗೊಂಡಿದೆ. ನಮ್ಮ ಭಾರತ ದೇಶ ಬರುವಾಗ ಭಾರತ ದೇಶದಲ್ಲಿ ಸಾಧಾರಣ 4,000 ಕ್ಲಬ್ಗಳು, 1,71,000 ಸದಸ್ಯರನ್ನು ಒಳಗೊಂಡಿದೆ. ಇನ್ನು ನಮ್ಮ ಜಿಲ್ಲೆಗೆ ಬರುವಾಗ ನಮ್ಮ ಜಿಲ್ಲೆ 3181 ಅಂತ ಹೇಳ್ತೇವೆ. ಇದು 4 ಕಂದಾಯ ಜಿಲ್ಲೆಯನ್ನು ಒಳಗೊಂಡಿದೆ. ಒಂದು ದಕ್ಷಿಣ ಕನ್ನಡ, ಕೊಡಗು, ಮೈಸೂರು, ಚಾಮರಾಜನಗರ. ಈ 4 ಜಿಲ್ಲೆಯಲ್ಲಿ ಇವತ್ತಿಗೆ 82 ಕ್ಲಬ್ಗಳಿವೆ. 3,751 ಸದಸ್ಯರನ್ನು ಒಳಗೊಂಡಿದೆ. ಈ belthangady ಕ್ಲಬ್ ಬರುವಾಗ belthangady ಕ್ಲಬ್ 53 ವರ್ಷದ ಇತಿಹಾಸ ಇರುವ ಕ್ಲಬ್. ಇಲ್ಲಿ ಸಾಧಾರಣ 74 ಸದಸ್ಯರನ್ನು ಒಳಗೊಂಡಿದೆ. ಈ ಕ್ಲಬ್ ಸುಮಾರು 53 ವರ್ಷದಲ್ಲಿ belthangady ಆಸುಪಾಸಿನಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿವೆ. ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಅಥವಾ ಪರಿಸರ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿದೆ. ಶಿಕ್ಷಣ ಕ್ಷೇತ್ರ ಬರುವಾಗ ಪ್ರತಿ ವರ್ಷ 25 ಲಕ್ಷ, ಸುಮಾರು 25 ಲಕ್ಷ ವೆಚ್ಚದ ಸ್ಕಾಲರ್ಶಿಪ್ ಬಡ ವಿದ್ಯಾರ್ಥಿಗಳಿಗೆ, ಅದು ಕೂಡ PUC ಕಲಿಯುವ ವಿದ್ಯಾರ್ಥಿಗಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಒಂದು ದೊಡ್ಡ ಮೊತ್ತವನ್ನು ಪ್ರತಿ ಒಂದು ಈ ವರ್ಷ ಸಾಧಾರಣ ಒಂದು 300 ಮಕ್ಕಳಿಗೆ ಒಂದು ಸಾಧಾರಣ ಒಂದು 10-15 ಸಾವಿರ ರೂಪಾಯಿಯ ಒಂದು ಸ್ಕಾಲರ್ಶಿಪ್, ಒಂದು ಒಟ್ಟಾರೆ ಒಂದು 25 ಲಕ್ಷ ರೂಪಾಯಿಯ ಸ್ಕಾಲರ್ಶಿಪ್ ಅನ್ನು ಅವರು ಕೊಟ್ಟಿದ್ದಾರೆ. ಅದರ ಒಟ್ಟಿಗೆ ಹಲವಾರು ಶಾಲೆಗಳನ್ನು ಅದರ ಉನ್ನತೀಕರಣ, ಅದನ್ನು ಒಂದು ಉತ್ತಮ ಸ್ಥಿತಿಯಲ್ಲಿ ತಂದಿದ್ದಾರೆ. ಸೊ ಅದಕ್ಕೆ belthangady ಕ್ಲಬ್ನ ಎಲ್ಲ ಸದಸ್ಯರಿಗೆ ಅಭಿನಂದನೆ ಕೊಡ್ತಾ ಇದ್ದೇನೆ. ಅದರೊಟ್ಟಿಗೆ ಆರೋಗ್ಯ ಬರುವಾಗ ಬಹಳಷ್ಟು ರಕ್ತದಾನ ಶಿಬಿರ ಇರಲಿ ಅಥವಾ ಮೆಡಿಕಲ್ ಕ್ಯಾಂಪ್ಗಳಿರಲಿ, ಹಲವಾರು ಶಿಬಿರಗಳನ್ನು ಮಾಡಿ ಹಲವಾರು ಸೇವೆಗಳನ್ನು ಇಲ್ಲಿನ ಪರಿಸರ ಜನರಿಗೆ ಮಾಡಿದ್ದಾರೆ. ಪರಿಸರ ಕ್ಷೇತ್ರ ಬರುವಾಗ ಅದು ನಮ್ಮ ಡ್ಯಾಮ್, ಸಣ್ಣ ಸಣ್ಣ ಒಂದು ಅಣೆಕಟ್ಟು ಕಟ್ಟುವ ಒಂದು ಯೋಜನೆ ಇರಲಿ ಅಥವಾ ಗಿಡ ನೆಡುವ ಕಾರ್ಯಕ್ರಮ. ಗಿಡ ನೆಡುವ ಕಾರ್ಯಕ್ರಮದ ಕೇವಲ ನೆಟ್ಟು ಅದನ್ನು ಮರೆತು ಬಿಡುವ ಒಂದು ಕಾರ್ಯಕ್ರಮ ಅಲ್ಲ, ಪ್ರಾಮಾಣಿಕವಾಗಿ ನೆಟ್ಟು ಅದನ್ನು ಪಾಲನೆ ಪೋಷಣೆ ಮಾಡುವಂತ ಒಂದು ಕೆಲಸವನ್ನು ಬಹಳ ಪ್ರಾಮಾಣಿಕವಾಗಿ ಈ ಒಂದು ಸಂಸ್ಥೆ ಮಾಡ್ತಾ ಬಂದಿದೆ. ಒಟ್ಟಾರೆ ಹೇಳುವುದಿದ್ದರೆ belthangady ಕ್ಲಬ್ ಬಹಳಷ್ಟು ಕೆಲಸಗಳನ್ನು 53 ವರ್ಷಗಳಿಂದ ಇಲ್ಲಿ ಮನೆ ಮನೆಗೆ ಒಂದು ಕ್ಲಬ್ಬಿನ ಬಗ್ಗೆ, ರೋಟರಿಯ ಬಗ್ಗೆ ಒಂದು ಜನರಿಗೆ ಮಾಹಿತಿ ಕೊಡುವಂತ ಒಂದು ಪ್ರಾಮಾಣಿಕ ಕೆಲಸವನ್ನು ನಿಷ್ಠೆಯಿಂದ ಈ ಒಂದು ಸಂಸ್ಥೆ ಮಾಡಿದೆ. ಇವರಿಗೆ ಜಿಲ್ಲೆಯ ಪರವಾಗಿ ನಾನು ಅಭಿನಂದನೆ ಕೊಡ್ತಾ ಇದ್ದೇನೆ. ನಾನು ಇಲ್ಲಿ ಜಿಲ್ಲೆಯ ಮಾತು ಬರುವಾಗ ಜಿಲ್ಲೆಯಲ್ಲಿ ಈ ವರ್ಷ 9 ಯೋಜನೆಗಳು ನಾವು ಹಮ್ಮಿಕೊಂಡಿದ್ದೇವೆ. ಯೋಜನೆ 1 ಸಂಧ್ಯಾ ಸುರಕ್ಷಾ ಅಂತ, ಇದು ಹಿರಿಯ ನಾಗರಿಕರಿಗೆ. ಎರಡನೇದಾಗಿ ಮೆಂಟಲ್ ಹೆಲ್ತ್, ಅದರ ಬಗ್ಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮ. ಮೂರನೇದಾಗಿ ಸರ್ವೈಕಲ್ ಕ್ಯಾನ್ಸರ್, ಅದರ ಬಗ್ಗೆ ಅರಿವು ಮತ್ತೆ ವ್ಯಾಕ್ಸಿನ್ ಕೊಡುವಂತ ಕಾರ್ಯಕ್ರಮ. ನಾಲ್ಕನೇದಾಗಿ ಪ್ರಾಜೆಕ್ಟ್ ಪಾಸಿಟಿವ್ ಹೆಲ್ತ್ ಅಂತ ಇದೆ, ಅದು ಈ BP ಅಥವಾ ಶುಗರ್ ಇದರ ಬಗ್ಗೆ ಜನರಿಗೆ ಅರಿವು ಮೂಡಿಸಿ ಮುಂದೆ ಬರುವಂತ ಕಾಯಿಲೆಗಳನ್ನು ತಡೆಗಟ್ಟುವಂತ ಒಂದು ಯತ್ನ. ಮತ್ತೆ ರೋಡ್ ಸೇಫ್ಟಿ ಇದೆ, ನಿಮಗೆ ರಸ್ತೆ ಸುರಕ್ಷತೆ ಬಗ್ಗೆ. ಅದರ ನಂತರ CPR, ಒಂದು ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆದ್ರೆ ಅವರಿಗೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೊಟ್ಟು ಅವರನ್ನು ಆಸ್ಪತ್ರೆಗೆ ತಲುಪಿಸುವಂತ ಒಂದು ವ್ಯವಸ್ಥೆ. ಅದೇ ರೀತಿ ಗಿಡ ನೆಡುವ ಕಾರ್ಯಕ್ರಮ. ಇಂಥ 9 ಕಾರ್ಯಕ್ರಮಗಳನ್ನು ನಾವು ಈ ವರ್ಷ ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು belthangady ಕ್ಲಬ್ ಪ್ರಾಮಾಣಿಕವಾಗಿ ಮಾಡಿದೆ. ಇನ್ನು ಮುಂದಕ್ಕೆ ನಾಡ್ದು 24, 25, 26 ಜನವರಿಯಲ್ಲಿ ಮಂಗಳೂರಿನ ಅಡ್ಯಾರ್ ಘಾಟಲ್ಲಿ 3 ದಿವಸದ್ದು ರೋಟರಿ ಸಮಾವೇಶ ನಡೆಯಲಿಕ್ಕಿದೆ. ಈ ಸಮಾವೇಶದಲ್ಲಿ ಸಾಧಾರಣ 1,500ಕ್ಕಿಂತ 2,000 ಜನಗಳು ಚಾಮರಾಜನಗರದಿಂದ ಮೂಲ್ಕಿವರೆಗೆ ಬಂದು ಈ 3 ದಿವಸ ದೊಡ್ಡ ದೊಡ್ಡ ವಾಗ್ಮಿಗಳು ಬಂದು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕೂಡ ನಾನು ಜಿಲ್ಲೆಯ ಪರವಾಗಿ ನಿಮ್ಮನ್ನೆಲ್ಲ ಸ್ವಾಗತಿಸಿ ಇದನ್ನು ಕೂಡ ಮಾಧ್ಯಮದಲ್ಲಿ ಪ್ರಕಟ ಮಾಡುವಂತೆ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಮತ್ತೊಮ್ಮೆ ಈ ಒಂದು ನಮ್ಮ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ ಹಲವಾರು ಉತ್ತಮ ಕಾರ್ಯಕ್ರಮಗಳನ್ನು ನಮ್ಮ ಜಿಲ್ಲೆಯಾದ್ಯಂತ ಮಾಡಿದೆ. ಇದು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಅಥವಾ ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ, ಮೂಡುಬಿದ್ರೆಯಲ್ಲಿ ಅಥವಾ ಚಾಮರಾಜನಗರದಲ್ಲಿ ಪ್ರತಿಯೊಂದು ಇದರಲ್ಲಿ ಬಹಳ ದೊಡ್ಡ ಮೊತ್ತದ ಕಾರ್ಯಕ್ರಮಗಳನ್ನು ಮಾಡಿ ಜನರನ್ನು ತಲುಪಿಸುವಂತ ಒಂದು ಕೆಲಸವನ್ನು ರೋಟರಿ ನಿರಂತರವಾಗಿ ಮಾಡ್ತಾ ಇದೆ, ಮುಂದೆಯೂ ಕೂಡ ಮಾಡ್ತಾ ಇದೆ ಎಂಬುದಾಗಿ ಹೇಳಿಕೊಳ್ಳುತ್ತಾ, rotary club belthangady ಅವರಿಗೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಉತ್ತಮ ಕೆಲಸವನ್ನು ಮಾಡುವ ಶಕ್ತಿಯ ದೇವರು ಕೊಡಲಿ ಎಂಬುದು ಪ್ರಾರ್ಥನೆ ಮಾಡುತ್ತಾ ಈ ಅವಕಾಶಕ್ಕೆ ವಂದಿಸಿ ನಾನು ಈ ನನ್ನ ಮುಂದಿನ ನಡವಳಿಯನ್ನು ಅಧ್ಯಕ್ಷ ನಡೆಸಿಕೊಡ್ಬೇಕಾಗಿ ಕೇಳಿಕೊಳ್ತೇನೆ.
ಪ್ರೆಸ್ ಮೀಟಿಗೆ ಆಗಮಿಸಿದ ಎಲ್ಲ ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಸಂಜೆ ಡಿನ್ನರ್ ಮೀಟಿಂಗ್ ಇದೆ. ಇದಕ್ಕೆ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಆಗಮಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಇನ್ವಿಟೇಷನ್ ಅನ್ನು ಈಗಾಗಲೇ ನಿಮ್ಮೆಲ್ಲರಿಗೂ ಗ್ರೂಪಿಗೆ ಹಾಕಿದ್ದೇವೆ, ಕಳಿಸಿದ್ದೇವೆ. ಎಲ್ಲರೂ ಆ ಮೀಟಿಂಗ್, ಡಿನ್ನರ್ ಮೀಟಲ್ಲೂ ಕೂಡ ಭಾಗವಹಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ, DG sir, DG madam, ಅದೇ ರೀತಿ ಪ್ರಕಾಶ್ ಪ್ರಭು ಸರ್, ದಯಾಕರ್ ಸರ್, ಸಂದೇಶ್ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮಾಧ್ಯಮದ ಮಿತ್ರರಿಗೆ ಪುನಃ ಒಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಪ್ರೆಸ್ ಕಾನ್ಫರೆನ್ಸ್ ಅನ್ನು ಮುಗಿಸ್ತಿದ್ದೇವೆ. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.